ದೂರದಲ್ಲೆಲ್ಲೋ ಬಡಿದ ಗಂಟೆಯ ನಿನಾದ ಅವನಿಗೆ ಸ್ಪಷ್ಟವಾಗಿ ಕೇಳಿಸಿತು. 1, 2, 3 ಎಂದು ಮನಸ್ಸು ಎಣಿಸಿತು. ಈಗ 3 ಗಂಟೆಯ ಸಮಯ. ಎಲ್ಲರೂ ಸಿಹಿ ನಿದ್ರೆಯಲ್ಲಿ ಲೋಕವನ್ನೇ ಮರೆತು ನಿದ್ರಿಸುವ ಕಾಲ. ಆದರೆ ಅವನು ಮಾತ್ರ ಕತ್ತಲಿನಲ್ಲಿಯೂ ಪಿಳಿ ಪಿಳಿ ಕಣ್ಣು ಬಿಟ್ಟು ಮಲಗಿದ್ದಾನೆ. ಕಣ್ಣು ಚುಚ್ಚಿದರೂ ನಿದ್ರೆ ಬರುವುದಿಲ್ಲವೆಂದು ಮುಷ್ಕರ ಹೂಡಿದೆ. ನಿದ್ರೆ ಬರದೇ ಇದ್ರೆ ಹೊತ್ತು ಕಳೆಯುವುದು ದುಸ್ತರ. ಕ್ಷಣ ಯುಗವಾಗುತ್ತದೆ. ಮಗ್ಗುಲಿಗೆ ಹೊರಳಿದಾಗ ನಿರ್ಯೋಚನೆಯಿಂದ ಮೈ ಚೆಲ್ಲಿ ಸುಖವಾಗಿ ನಿದ್ರಿಸ್ತಾ ಇದ್ದ ಕಸ್ತೂರಿಯನ್ನ ನೋಡಿ ಅಸೂಯೆಯಾಯಿತು. ತಾನು ಮಾತ್ರ ಹೀಗೆ ಒದ್ದಾಡ್ತಿದ್ದೇನೆ, ಇವಳು ಆರಾಮಾಗಿ ಮಲಗಿದ್ದಾಳೆ ಎಂದು ಗೊಣಗಿಕೊಂಡ. ಮನಸ್ಸಿನ ಮೂಲೆಯೊಂದು ಅದು ನಿನ್ನ ಕರ್ಮ, ಅನುಭವಿಸು ಎಂದಿತು. ಇಲ್ಲ, ಇನ್ನು ತಡೆಯಲಾರೆ. ಇವಳಿಗೆ ಎಲ್ಲವನ್ನೂ ಹೇಳಿ ಮನಸ್ಸನ್ನ ಹಗುರ ಮಾಡ್ಕೋಬೇಕು. ಕಷ್ಟವೋ ಸುಖವೋ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು ಎಂದುಕೊಂಡ ಮನಸ್ಸು ಮನೆಯ ಹೊಸ್ತಿಲು ದಾಟಿತು. ಕಡದಿಟ್ಟ ಶಿಲ್ಪದಂತಹ ಮೇನಕ ಕಣ್ಮುಂದೆ ನರ್ತಿಸಿದಳು. ಮೇನಕಾಳ ನೆನಪಿನಿಂದ ಚಳಿಯಲ್ಲಿ ಮೈ ಬೆಚ್ಚಗಾಯ್ತು. ಅವಳ ಮಾತು ಇಂಪೆನಿಸಿದರೆ ನಗು ಮನಸ್ಸಿಗೆ ತಂಪೆನಿಸಿತು. ಮೆನು, ನೀನು ಈಗ ನನ್ನ ಪಕ್ಕದಲ್ಲೇ ಇದ್ದಿದ್ರೆ ಓಹ್, ಆ ಸವಿ ನೆನಪೇ ಎಷ್ಟು ಚಂದ. ನಿನ್ನ ಮೈ ಮೂಳೆ ಪುಡಿಯಾಗುತ್ತಿದ್ದಂತೂ ಗ್ಯಾರಂಟಿ. ಯಾವಾಗ ನಿನ್ನ ನೋಡ್ತೀನಿ ಮೆನು ಎಂದು ಹಲುಬಿದ. ಅವಳ ಸವಿ ನೆನಪಿನ ಸಿಹಿ ಮನಸ್ಸು ಮುತ್ತಿದಾಗ ಆ ಮೆಲುಕು ನಿದ್ರೆ ತರಲು ನಾಂದಿ ಆಯಿತು. ಬೆಳಗಿನ ಜಾವದಲ್ಲಿ ಗಾಢ ನಿದ್ರೆ ಆವರಿಸಿದಾಗ ಕಸ್ತೂರಿಗೆ ಎಚ್ಚರವಾಯಿತು. ಪಾಪ ಗಂಡ ಇನ್ನೂ ಸ್ವಲ್ಪ ಹೊತ್ತು ಮಲಗಿರ್ಲಿ ಎಂದುಕೊಂಡು ಕಾಲಿನ ಬಳಿ ಇದ್ದ ರಗ್ಗನ್ನ ಕೊರಳವರೆಗೂ ಹೊದಿಸಿದಳು. ಗಾಢ ನಿದ್ರೆಯಲ್ಲಿಯೂ ಮೇನಕಾಳ ಸವಿ ನೆನಪಿನಲ್ಲಿ ಹತ್ತಿರದಲ್ಲಿದ್ದ ಕಸ್ತೂರಿಯನ್ನೇ ಬರಸೆಳೆದ. ಕಸ್ತೂರಿ ಲಜ್ಜೆಯಿಂದ ಇದೇನ್ ಬಿಡಿ, ಆಗ್ಲೇ ಬೆಳಗಾಗಿದೆ ಎಂದು ಕೊಸರಿ ಅವನ ಹಣೆಗೆ ಮೃದುವಾಗಿ ಚುಂಬಿಸಿ ಹೊರ ನಡೆದಳು. ಅವನು ಮತ್ತೆ ನಿದ್ರೆಯೊಳಗೆ ಇಳಿದ. ಎಚ್ಚರವಾದಾಗ 8 ಗಂಟೆಯಾಗಿತ್ತು. ಅವನು ಎದ್ದು ಬಾತ್ರೂಮಿನತ್ತ ನಡೆದ. ಸುಳಿವು ತಿಳಿದ ಕಸ್ತೂರಿ ಬಿಸಿ ಬಿಸಿ ಕಾಫಿ ತಂದಳು. ಅವನಿಗೆ ಕಾಫಿ ಕೊಟ್ಟು ಮುಗುಳ್ನಗುತ್ತಾ ನಿಂತಾಗ ಅವಳನ್ನೇ ದಿಟ್ಟಿಸಿದ. ದಂತವನ್ನಡದ ಮೊಗದಲ್ಲಿ ತಿಳಿನಗೆ ತಂಪೆರಚುವ ನೋಟ. ಆಗ ತಾನೇ ಮಿಂದು ಕೂದಲಿನ ತುದಿಗೊಂದು ಪುಟ್ಟ ಗಂಟು ಹಾಕಿದ್ದಳು. ಹೊರಗೂದಲ ಹಿನ್ನೆಲೆಯಲ್ಲಿ ಚಿನ್ನದ ಜುಮ್ಕಿಗಳು ಫಳಫಳನೆ ಹೊಳೆದು ಅವಳ ಮೊಗಗೊಂದು ವಿಶೇಷ ಶೋಭೆ ನೀಡಿದ್ದವು. ಕಸ್ತೂರಿ ಸುಂದರಿ ಎಂದು ಸಾರಿದವು ಅವನ ಕಂಗಳು. ಡಾರ್ಲಿಂಗ್, ಅವನು ಅವಳ ಸೊಂಟ ಬಳಸಿ ನುಡಿದಾಗ ಕಸ್ತೂರಿ ಅವನ ಹೊರಗೂದಲನ್ನ ಹಿಂದಕ್ಕೆ ತಳ್ಳಿ, ನಿಮಗೆ 40 ಆಗುತ್ತಾ ಬಂತು, ಈ ವಯಸ್ಸಿನಲ್ಲಿ ಯೌವನ ಪುನಃ ಬರುತ್ತಿದೆ ಎಂದಳು ಮುಗುಳ್ನಕ್ಕು. ಅವಳ ಮಾತಿನಿಂದ ಕ್ಷಣ ವಿಚಲಿತನಾದ. ಹೌದು, ತನ್ನಲ್ಲಿ ಯೌವನದ ಚಿಗುರು, ಹೊಸ ಬಯಕೆಗಳ ಉದಯ. ಕಸ್ತೂರಿ ಬಳಸಿ ಅಳಬಳಾದ ವ್ಯಕ್ತಿ ಎಂಬ ಕಾರಣವಲ್ಲ, ಕೈ ಹಿಡಿದವಳ ಅಗತ್ಯ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಇದೆ. ಅವಳ ಅನಿವಾರ್ಯತೆಯ ಬಗ್ಗೆ ಎರಡು ನುಡಿಯಿಲ್ಲ. ಆದರೂ ಮನಸ್ಸು ಜಾರಲು ಕಾರಣ ಚಪಲ ತರುವ ತಾರುಣ್ಯ ಉಕ್ಕಿ ಹರಿಯುತ್ತಿಲ್ಲ. ಪ್ರೌಢ ವಯಸ್ಸಿನ ಪಕ್ವವಿಲ್ಲದ ಭಾವನೆಗಳೇ ಅಥವಾ ಚಪಲವೇ? ಮನೆಯಲ್ಲಿನ ಹಸಿವು ಹೊರಗಿನ ಊಟಕ್ಕೆ ನಾಂದಿ ಎನ್ನುತ್ತಾರೆ. ಆದರೆ ಎಂದೂ ಕಸ್ತೂರಿ ಉಪವಾಸ ಮಾಡಿಸಿಲ್ಲ. ಬೇಕೆಂದಾಗ ಬಯಸಿ ಕರೆಯುವುದರಲ್ಲಿಯೇ ತೋಳ ಸೆರೆಯಾಗಿರುತ್ತಾಳೆ. ತನುವಿನ ಕಾಮನೆಗಳಿಗೆ ಸ್ಪಂದಿಸಿ ಸುಖದ ಪರಾಕಾಷ್ಠತೆಯನ್ನು ತೋರಿದ್ದಾಳೆ. ಆರು ಗುಣವುಳ್ಳ ಕುಲಧರ್ಮ ಪತ್ನಿ ಎಂಬುದರ ಪ್ರತೀಕ ಕಸ್ತೂರಿ. ಆದರೂ ಹುಚ್ಚು ಮನಸ್ಸು ಮೇನಕಾಳ ಅಂಗಾಲನ್ನು ಕಂಡರೂ ಜೊಲ್ಲು ಸುರಿಸುತ್ತದೆ. ಇಂದಿನ ದಿನ ಎತ್ತರದ ಮೆಟ್ಟಿಲೊಂದನ್ನು ಅವಳು ಹತ್ತಿದಾಗ ಅವಳ ಸೀರೆಯ ನೆರಿಗೆಗಳು ಕೊಂಚ ಸರಿದ ಆ ಕ್ಷಣದಲ್ಲಿಯೇ ಕಣ್ಣಿಗೆ ಹಬ್ಬ ಮಾಡಿಕೊಂಡಿದ್ದ. ನಿಜ ಹೇಳ್ಬೇಕಂದ್ರೆ ಕಸ್ತೂರಿ ಅವಳಿಗಿಂತ 100 ಪಟ್ಟು ಸುಂದರಿ. ಆದರೂ ಗಂಡಸಿನ ಮಾಮೂಲಿ ಕ್ರಿಯೆ ಇದು. ಎಷ್ಟೋ ಮಂದಿ ಜನನಿಬಿಡ ರಸ್ತೆಯಲ್ಲಿ ಸ್ಕೂಟರ್ ಓಡಿಸುವಾಗಲೂ ರಸ್ತೆಯ ಬದಿಯ ಹೆಣ್ಣಿನ ಬಗೆಗೆ ಕಣ್ಣು ಹಾಯಿಸುತ್ತಾರೆ. ತಮ್ಮ ಪ್ರಾಣದ ಆಸೆಗಿಂತ ಕಾಮದ ಬಯಕೆ ಮೇಲುಗೈ ಎಂಬುದು ಇಲ್ಲಿ ನಿರ್ವಿವಾದ.
ತಾನೇನು ಅದಕ್ಕೆ ಹೊರತಲ್ಲ. ಏನು ಯೋಚನೆ ಮಾಡ್ತಾ ಇದ್ದೀರಾ? ಸ್ನಾನ ಮುಗಿಸಿ ಬನ್ನಿ, ಇಡ್ಲಿ ಚಟ್ನಿ ಮಾಡ್ತಿದ್ದೇನೆ ಎಂದಳು. ಕಸ್ತೂರಿಗೆ ಎಲ್ಲ ವಿಷಯ ಹೇಳಬೇಕು ಅಂತ ಅನ್ಕೊಂಡೆ. ಆದರೆ ಅವಳ ಗಂಭೀರ ಮುಖಮುದ್ರೆ ಕಂಡು ಜೀವ ನಡುಗಿತು. ಅವಳ ಪ್ರೀತಿಯ ಎತ್ತರ ಮೇರು ಪರ್ವತದಷ್ಟು ಎಂಬುದು ವೇದ್ಯ. ಆ ಮೇರು ಪರ್ವತಕ್ಕೆ ಘಾಸಿಯಾದ್ರೆ ಪರ್ವತ ಛಿದ್ರವಾಗುವುದು ಖಚಿತ. ಅದನ್ನ ಎದುರಿಸುವ ಶಕ್ತಿ ಅವನಿಗಿಲ್ಲ. ಏನು ಯೋಚನೆ ಮಾಡ್ತಾ ಇದ್ದೀರಿ? ಕಸ್ತೂರಿ ಮೌನ ಮುರಿದಳು. ನಾನು ನಿನ್ನ ಹತ್ತಿರ ಒಂದು ವಿಚಾರ ಹೇಳಬೇಕು ಅಂತ ಇದ್ದೀನಿ, ಆದರೆ ಹೇಳಲಾರದೆ ಚಡ್ಪಡಿಸ್ತಿದ್ದೇನೆ. ಮೆಲ್ಲನೆ ಪೀಠಿಕೆ. ನನ್ನ ಹತ್ತಿರ ಪೀಠಿಕೆನ? ನಿಮ್ಮ ಯಾವ ಮಾತಿಗೆ ವಿರುದ್ಧ ಹೇಳಿದ್ದೇನೆ ಹೇಳಿ. ನೀವೆಂದರೆ ನನಗೆ ಉಸಿರು. ನಿಮ್ಮನ್ನು ಎಷ್ಟು ಪ್ರೀತಿಸ್ತೇನೆಂದು ನಿಮಗೆ ಗೊತ್ತು. ಭಾವುಕಳಾಗಿ ನುಡಿದಳು. ಹೌದು, ನಿನ್ನ ಈ ಪ್ರೀತಿಯ ಮಹಾಪುರವೇ ನನಗೆ ವಿಷಯ ಹೇಳಲು ಹಿಂಜರಿಯುವಂತೆ ಮಾಡಿದ್ದು. ಎಲ್ಲ ಹೆಂಗಸರಾಗಲ್ಲ ನೀನು ಕಸ್ತೂರಿ. ಗಂಡನೆಂದರೆ ದೇವರು ಎಂದು ಪೂಜಿಸುವುದಕ್ಕಿಂತ ಅವನ ಒಡನಾಡಿಯಾಗಿ, ಸ್ನೇಹಿತೆಯಾಗಿ ಸುಖ ದುಃಖ ಹಂಚಿಕೊಂಡವಳು ಎಂದುಕೊಂಡ. ಕಸ್ತೂರಿ, ಆ ವಿಚಾರ ಸಂಜೆ ನಿಧಾನವಾಗಿ ಹೇಳ್ತೀನಿ ಎಂದ. ಗಂಡನ ಚಡಪಡಿಕೆ ಕಂಡು ಅವಳಿಗೆ ನಗು ಬಂದಿತು. ಅಷ್ಟರಲ್ಲಿ ಮಗ ಹತ್ತಿರ ಬಂದು ಮಮ್ಮಿ ಎಂದುದರಿಂದ ಅವನೆಡೆಗೆ ಗಮನ ಕೊಟ್ಟಳು. ರಾಜೇಂದ್ರನಿಗೆ ಆಫೀಸ್ಗೆ ಬಂದರೂ ನೆಮ್ಮದಿ ದೂರವಾಗಿತ್ತು. ಅಲೋ ರಾಜು, ಯಾಕೆ ಒಂಥರ ಇದ್ದೀರಿ? ಮೇನಕಾಳ ಧ್ವನಿಗೆ ನಗೆ ಅರಳಿತು ತುಟಿಗಳಲ್ಲಿ. ಈ ಹೆಣ್ಣು ತನ್ನ ಬಾಳಿನಲ್ಲೇಕೆ ಸುಳಿದಳು ಎನಿಸಿತು. ರಾಜು, ಯಾವ ವಿಚಾರಕ್ಕೂ ನೀವು ಯೋಚಿಸಬೇಡಿ. ನನ್ನ ಕೈಯಲ್ಲಿ ನೋಡಲು ಸಾಧ್ಯವಿಲ್ಲ. ನಿಮಗಾಗಿ ನಾನು ಏನು ಮಾಡಲು ಸಿದ್ಧ. ನಿಮಗೇನಾಗಿದೆ ಹೇಳಿ, ಸಂತೈಸುವ ನಲ್ಮೆಯ ನುಡಿ. ಮೇನಕಾಳ ಒಲವಿನ ಮಾತು ಮುದ ನೀಡಿತು. ದೇವರು ತನಗಾಗಿ ಕರೆತಂದ ಹೆಣ್ಣು ಜೀವ, ಇದಕ್ಕೆ ತಾನು ಸುಖ ಕೊಡದೆ ಹೇಗಿರಬಲ್ಲೆ? ಆತ್ಮ ಪ್ರಶ್ನಿಸಿತು. ಕಸ್ತೂರಿ ಎದುರು ಕುಬ್ಜನಾಗಿ ಮೇನಕಾಳ ವಿಚಾರ ಹೇಳಲಾಗದೆ ತೊಳಲಾಡುವ ರಾಜೇಂದ್ರ ಮೇನಕಾಳ ಎದುರು ಕಸ್ತೂರಿಯನ್ನ ಮರ್ತ್ಬಿಡ್ತಿದ್ದ. ಸಂಜೆ ಪಾರ್ಕಿನಲ್ಲಿ ಅವನಿಗಂಟಿ ಕುಳಿತ ಮೇನಕ, ನೋಡಿ, ನಿಮ್ಮಿಬ್ಬರ ಬಾಳಿನಲ್ಲಿ ಬಲವಂತ ಪ್ರವೇಶ ನನಗೆ ಬೇಡ. ಆಕೆ ಒಪ್ಪದೇ ಇದ್ರೆ ನಾನು ದೂರವಾಗ್ಬಿಡ್ತೀನಿ ಎಂದಳು. ಆದರೆ ನಾನು ನಿನ್ನಿಂದ ದೂರವಾಗ್ಲಾರೆ ಮೇನು. ಹೋಗ್ಲಿ ಬಿಡಿ, ಹೀಗೇ ಇರೋಣ. ಸಮಸ್ಯೆಗೆ ಪರಿಹಾರ ಇದೆಲ್ಲ ಎನಿಸಿದ್ರು ಆ ಕ್ಷಣಕ್ಕೆ ಅವಳ ಮೃದು ಮೈನ ಸ್ಪರ್ಶ ಸುಖ ಜಗತ್ತನ್ನೇ ಮರೆಸಿತು. ಮಬ್ಬುಗತ್ತಲು ಮುಸುಕಿದಾಗ ಜವಾಬ್ದಾರಿಯನ್ನ ಮೇನಕಾಳೆ ಜ್ಞಾಪಿಸಬೇಕಾಯ್ತು. ಮೇನು, ನೀನು 10 ವರ್ಷದ ಮೊದಲೇ ನನಗೆ ಪರಿಚಯವಾಗಬಾರ್ದಿತ್ತೆ? ಅವನ ಮಾತಿಗೆ ಮೇನಕ ಕಿಲಕಿಲನೆ ನಕ್ಕಳು. ಅವನ ಮೈ ಝುಮ್ಮೆಂದಿತು. ಹೊತ್ತು ಮೀರಿ ಮನೆಗೆ ಬಂದಾಗ ಗೇಟಿನ ಬಳಿ ನಿಂತಿದ್ದ ಕಸ್ತೂರಿಯ ಮುಂದೆ ಅಪರಾಧಿಯಾದ. ಫೋನ್ ಆದರೂ ಮಾಡಬಾರ್ದಿತ್ತೆ? ನನಗೆಷ್ಟು ಭಯವಾಯಿತು ಗೊತ್ತಾ? ಆಫೀಸಿನ ವೇಳೆಯ ನಂತರ 5 ನಿಮಿಷವೂ ನಿಮ್ಮಿಂದ ದೂರವಾಗಿರಲು ನನಗಿಷ್ಟವಿಲ್ಲ. ನನಗೆ ಒಂದು ರೀತಿಯ ಫೀಲಿಂಗ್ ಅನ್ನುತ್ತಾ ಅತ್ತೇ ಬಿಟ್ಟಳು. ಕಸ್ತೂರಿ ಎನ್ನುತ್ತಾ ಅವಳನ್ನ ಬಿಗಿದಪ್ಪಿ ಸಂತೈಸಿದಾಗ ಅವಳ ಪ್ರೀತಿಯ ಆಳ ಕಂಡು ತಾನು ತಪ್ಪು ಮಾಡಿದ್ದೆ ಎನಿಸಿತು. ಆ ದಿನ ರಾತ್ರಿ ಊಟವಾದ ನಂತರ ಕಸ್ತೂರಿ ಪತಿಯ ಬಳಿ ಬಂದಳು. ಮೊದಲಾಗಿದ್ದಿದ್ದರೆ ಪತ್ನಿಯ ಪ್ರೀತಿಯಲ್ಲಿ ಕರಗಿ ಹೋಗ್ತಿದ್ದ. ಆದರಿಂದು ನಿರ್ಧಾರ ಮಾಡಿದ್ದಾನೆ. ರಾಣಿ, ಹ್ಞೂ, ಮುತ್ತಿನ ಮೋಹಕ ಸ್ವರ. ಬೆಳಿಗ್ಗೆ ನಾನೊಂದು ವಿಚಾರ ಹೇಳಿದ್ದೆ. ಹ್ಞೂ ಹೇಳಿ, ನನಗೂ ಕೇಳುವುದೇ ಮರ್ತೋಗಿತ್ತು. ಸರಿಯಾಗಿ ಕುಳಿತಳು. ಡಾರ್ಲಿಂಗ್, ನೀನು ನನ್ನನ್ನು ತುಂಬ ಪ್ರೀತಿಸ್ತೀಯ ಅಲ್ವಾ? ನನಗಾಗಿ ಏನು ಬೇಕಾದರೂ ಮಾಡಲು ಸಿದ್ಧ ಅಲ್ವಾ? ಹೌದು, ನಿಮಗಾಗಿ ನನ್ನ ಪ್ರಾಣ ಕೊಡಲು ನಾನು ಸಿದ್ಧ. ಹಿಂದೆ ಮುಂದೆ ಯೋಚಿಸದೆ ನುಡಿದಳು. ನಿನ್ನ ಪ್ರಾಣ ಬೇಡ ನನಗೆ, ಬೇಡ ಚಿನ್ನ, ನೀನು ಚೆನ್ನಾಗಿರ್ಬೇಕು. ಅಂತೆಯೇ ನಿನ್ನ ಕೈ ಹಿಡಿದ ಗಂಡನ ಸುಖ ಮುಖ್ಯ ತಾನೆ? ಹೌದು, ನಾನು ಸುಖವಾಗಿರ್ಬೇಕಾದ್ರೆ ನನ್ನ ಮನಸ್ಸಿನಲ್ಲಿ ಒಬ್ಬ ಹುಡುಗಿ ಇದ್ದಾಳೆ, ಮೇನಕಾ ಅಂತ. ನಾನು ಅವಳನ್ನ ನಿನ್ನ ತಂಗಿಯಾಗಿ ಕರೆತರಲು ನೀನು ಒಪ್ಪಬೇಕು.
ಪರ್ವತ ಸಿಡಿದ ಅನುಭವ. ಕಸ್ತೂರಿ ರೋಷದಿಂದ ನಡುಗಿದ್ದಳು. ಅವಳ ಪ್ರೀತಿಯ ಕೋಟೆಗೆ ಬೆಂಕಿ ಇಟ್ಟ ಅನುಭವ. ಹಂಪೆಯ ವಿಗ್ರಹವಾದಳು ಕಸ್ತೂರಿ. ಕಸ್ತೂರಿ ಹಿಡಿದು ಅಲುಗಿಸಿದ. ಕಣ್ಣಾಲಿಗಳು ತುಂಬಿ ಧ್ವನಿ ಬತ್ತಿ ಹೋಗಿ ಬಿಳುಚಿ ಹೋಗಿದ್ದಳು. ಪ್ರೀತಿಯ ಹಂಚಿಕೆ ಹೇಗೆ ಸಾಧ್ಯ? ತನ್ನೊಂದಿಗೆ ಜಗಳವಾಡ್ಬೋದು, ಅತ್ತು ಕೂಗಾಡ್ಬೋದು ಎಂದು ಭಾವಿಸಿದ್ದ ಅವನಿಗೆ ಅವಳ ವರ್ತನೆಯಿಂದ ಭಯವಾಯಿತು. ಹಾಗೆಲ್ಲ ಮಾಡದಿದ್ರೆ ಹೇಗೆ ಸಮಾಧಾನಿಸಬೇಕು ಎಂದು ಲೆಕ್ಕ ಹಾಕಿದ್ದ. ಅವಳ ತಟಸ್ಥ ಮನೋಭಾವದಿಂದ ಹೆದರಿದ. ಕಸ್ತೂರಿ, ನಿನಗೆ ಬೇಜಾರಾಯ್ತೇನೋ? ನಾನೇನ್ ಮಾಡ್ಲಿ ಹೇಳು? ನಿನ್ನಷ್ಟೇ ಪ್ರಭಾವ ಅವಳು ನನ್ನ ಮೇಲೆ ಬೀರಿದ್ದಾಳೆ. ಅವಳಿಲ್ಲದೆ ನಾನಿರ್ಲಾರೆ ಎನ್ನುವುದಕ್ಕಿಂತ ಅವಳಿದ್ದರೆ ನಾನು ಹೆಚ್ಚು ಸುಖವಾಗಿರ್ಬಲ್ಲೆ. ಅವಳು ತುಂಬಾ ಒಳ್ಳೆ ಹುಡುಗಿ. ನಿನ್ನ ಒಪ್ಪಿಗೆ ಇಲ್ಲದೆ ಈ ಮನೆ ಪ್ರವೇಶಿಸುವುದಿಲ್ಲ ಎಂದಿದ್ದಾಳೆ. ಅವನ ಮಾತು ಕೇಳಿ ಕಸ್ತೂರಿ ವಿಷಾದದಿಂದ ನಕ್ಕಳು. ಅವಳ ನಂಬಿಕೆ ವಿಶ್ವಾಸಗಳೆಲ್ಲ ಬುಡ ಸಮೇತ ಉರುಳಿತು. ಪ್ರೇಮದ ಉತ್ತುಂಗವನ್ನೇ ಅವನಲ್ಲಿ ಕಂಡಿದ್ದೇನೆಂದುಕೊಂಡದ್ದು ಭ್ರಮೆಯೇ ಅಥವಾ ತನ್ನ ಒಲುಮೆಯ ಧಾರೆಯಲ್ಲಿ ಅಪಚಾರವಾಯಿತೆ? ಯಾವ ನ್ಯೂನತೆಗಾಗಿ ಅವಳಲ್ಲಿ ಪರಿಹಾರ ಕಂಡರು ಇವರು? ಕಾಯ ವಾಚ ಮನಸ ಪ್ರೀತಿಸಿದ್ದವಳಿಗೆ ಇದೇ ಬಳುವಳಿಯೇ? ಮನಸ್ಸಿನ ತುಂಬಾ ಕೋಲಾಹಲ. ಕಸ್ತೂರಿ, ಏನಾದರೂ ಹೇಳು. ನನ್ನ ಮನೆ ಪ್ರವೇಶಿಸಲು ಅನುಮತಿ ಬೇಕು ನಿಜ, ಆದರೆ ನನ್ನ ಅನುಮತಿ ಪಡೆದು ನಿಮ್ಮ ಮನಸ್ಸು ಪ್ರವೇಶಿಸಿಲ್ವಲ್ಲ? ಏನೋ ತಪ್ಪಾಗಿ ಹೋಯ್ತು ಕಸ್ತೂರಿ, ಎಲ್ಲ ಋಣಾನುಬಂಧ. ಈಗ ನಾನೇನು ಹೇಳಿದೆ? ಒಂದು ಮಾತು ಹೇಗೆ ಹೇಳುತ್ತೇನೆ, ನನಗೆ ಯೋಚಿಸಲು 2 ದಿನ ಸಮಯ ಕೊಡಿ. ಹೀಗೆ ದಿಢೀರ್ನೆ ಹೇಳಿದ್ರೆ ನಾನು ಹೇಗೆ ನಿರ್ಧಾರ ಹೇಳಲು ಸಾಧ್ಯ? ಈ ಘಟನೆಯನ್ನ ಜೀರ್ಣಿಸಿಕೊಂಡು ಆನಂತರ ತೀರ್ಮಾನ ಹೇಳುತ್ತೇನೆ. ಅವನು ಒಪ್ಪಿದ. ಕಷ್ಟ ಸುಖಗಳಿಗೆ ಮಿಡಿದು ನೋವು ನಲಿವಿನಲ್ಲಿ ಭಾಗಿಯಾಗಿ ಸದಾ ಪ್ರೇಮದ ಮಳೆಯನ್ನೇ ಸುರಿಸ್ತಾ ಇದ್ದ ಕಸ್ತೂರಿ ಒಮ್ಮೆಲೆ ಅಪರಿಚಿತಳಂತೆ ಕಂಡಳು. ಯಾವ ವಿಚಾರ ಮಾತಾಡಲು ಹಿಂಜರಿತ. ಸದಾ ನಗು ತಮಾಷೆಗಳಲ್ಲಿ ಜೀವಂತವಾಗಿರುತ್ತಿದ್ದ ಅವಳು ಈಗ ಒಮ್ಮೆಲೆ ಮೌನ ಆದಳು. ಆ ಬಗ್ಗೆ ಕೇಳಲು ಅವನಿಗೂ ಭಯ. ತಾನು ಮಾಡಿರುವುದು ತಪ್ಪು, ಹೇಗೆ ಮಾತಾಡಿದ್ರೆ ಏನೋ ಎಂಬ ಆತಂಕ. ಮತ್ತೊಂದು ರೂಮು ಸೇರಿದ ಕಸ್ತೂರಿ ಆ ರಾತ್ರಿಯೆಲ್ಲ ಹೊರಗೆ ಬರಲೇ ಇಲ್ಲ. ಬೆಳಗ್ಗೆ ಎಂದಿನಂತೆ ತಿಂಡಿ ಅಡುಗೆಗಳನ್ನ ಮಾಡಿದಳಾದರೂ ಎಲ್ಲವೂ ನಿರ್ಲಿಪ್ತಳಂತೆ. ಮೊದಲಾದರೆ ಅಕ್ಕು ಚಲಾಯಿಸಿ ಮಾತಾಡ್ತಿದ್ದ, ಇಂದು ಏನೂ ಮಾತಾಡಲು ಸ್ವರವೇ ಇಲ್ಲ. ಎಷ್ಟೋ ವರ್ಷಗಳ ಬಿರುಕು ಎದ್ದಿದೆ ಎನಿಸಿತು. ಅವನು ಬರ್ತೀನಿ ಕಸ್ತೂರಿ ಎಂದು ಆಫೀಸಿಗೆ ಹೊರಟು ಹೋದ. ಇವಳು ಏನ್ ಮಾಡ್ತಾಳೆ, ನಿರಾಶೆಯಿಂದ ಏನಾದರೂ ಮಾಡ್ಕೊಂಡ್ರೆ ಎನಿಸಿತು. ಆಫೀಸ್ನಲ್ಲಿ ಕುಳಿತರೂ ಚಿಂತೆ. ಮೇನಕಾಳ ಹತ್ತಿರ ಮನಸ್ಸು ತೆರೆದಿಟ್ಟ. ಕೇಳಿದ ಅವಳು ಅಷ್ಟು ಸೂಕ್ಷ್ಮನ ರಾಜು ಎಂದಳು. ಅವಳಾಗುವ ಹೊತ್ತಿಗೆ ಹೀಗೆ ಧೈರ್ಯದಿಂದ ಎದುರಿಸಿದ್ದಾಳೆ. ಬೇರೆಯವರಾಗಿದ್ದಿದ್ರೆ ರಂಪ ಮಾಡ್ಬಿಡ್ತಿದ್ರು, ಸೂಕ್ಷ್ಮ ಮನಸ್ಸವರಾಗಿದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಬಿಡ್ತಿದ್ರು. ಮೇನಕಾ ಬಾಳಿನಲ್ಲಿ ಸುಖ ಸಿಹಿಯನ್ನೇ ನೀಡಿದಳು ನನಗೆ. ಆದರೆ ನಾನು ಅವಳಿಗೆ ಎಂತಹ ಏಟ್ ಕೊಟ್ಬಿಟ್ಟೆ ಹಲುಬಿದ. ರಾಜು, ಟೇಕ್ it easy, ಈಗಲೂ ಕಾಲ ಮೀರಿಲ್ಲ. ನಿಮ್ಮಿಬ್ಬರ ಸುಮಧುರ ಬಾಳಿಗೆ ನಾನು ಮುಳ್ಳಾಗ್ಲಾರೆ, ನೀನು ಸುಖವಾಗಿರಿ. ಮೇನಕಾಳ ಧ್ವನಿ ಗದ್ಗದಿತವಾಯ್ತು. ರಾಜೇಂದ್ರ ತಕ್ಷಣ ಎಚ್ಚೆತ್ತುಕೊಂಡ. ನಿನಗೆ ನೋಯಿಸಲು ಈ ಮಾತಾಡ್ಲಿಲ್ಲ ಮೇನಕಾ, ಅವಳ ನಿರ್ಧಾರ ಏನಿದೆಯೋ ನೋಡೋಣ ಎಂದ. 2 ದಿನ ಅಪರಿಚಿತರಾಗಿ ಉಳಿದರು. ಆ ದಿನ ಸಂಜೆ ಅವನು ಮನೆಗೆ ಬಂದಾಗ ಕಸ್ತೂರಿ ತಿಂಡಿ ತಂದು ಡೈನಿಂಗ್ ಟೇಬಲ್ ಮೇಲಿಟ್ಟಳು. ಕಸ್ತೂರಿ ಕುಳಿತುಕೋ. ಅವಳು ಕುಳಿತುಕೊಳ್ಳದೆ ಟೇಬಲಿನ ಮೇಲೆ ಒಂದು ಲೆಟರ್ ಇಟ್ಟು ಬೆಡ್ರೂಮ್ಗೆ ಹೊರಟು ಹೋದಳು. ಒಂದೇ ಮನೆಯಲ್ಲಿ ಎದುರಿಗೆ ಮಾತಾಡಬಾರ್ದೆ, ಇದೇನು ವಿಚಿತ್ರ ಎಂದುಕೊಂಡ. ಪ್ರಿಯ ರಾಜು, ಇಷ್ಟು ದಿನ ನಾನು ನಿಮ್ಮಿಂದ ಒಂದು ವಿಷಯ ಮುಚ್ಚಿಟ್ಟಿದ್ದೆ, ಆದರೆ ಈಗ ಹೇಳ್ತಿದ್ದೇನೆ. ನಾನು ಓದುತ್ತಿದ್ದಾಗ ನನ್ನ ಸಹಪಾಠಿ ರವಿ ಎನ್ನುವರು ನನ್ನನ್ನು ತುಂಬಾ ಪ್ರೀತಿಸ್ತಾ ಇದ್ರು. ನನಗಾಗಿ ಯಾವ ತ್ಯಾಗಕ್ಕೂ ಸಿದ್ಧರಾಗಿದ್ರು. ಪ್ರತಿಭಾವಂತರಾದ ರವಿಯ ಸ್ನೇಹ ಸಿಗುವುದಕ್ಕಾಗಿ ಹುಡುಗಿಯರು ತಪಸ್ಸು ಮಾಡ್ತಿದ್ರು. ಆದರೆ ರವಿ ನನಗೆ ಒಲಿದಿದ್ರು. ಆದರೆ ನನ್ನ ಮನ ಅವರನ್ನ ಆ ದೃಷ್ಟಿಯಿಂದ ನೋಡಲಿಲ್ಲ. ಅವರ ಪ್ರೀತಿ ಏಕಮುಖವಾಗಿತ್ತು. ನಾನು ಅವರನ್ನ ತುಂಬಾ ಗೌರವಿಸಿದ್ದೆ. ಹೀಗಾಗಿ ನಾವು ಒಂದಾಗ್ಲಿಲ್ಲ. ಪ್ರಥಮ ನೋಟದಲ್ಲೇ ಮೆಚ್ಚುಗೆಯಾದ ನೀವು ನನ್ನ ಮನ ಅಪಹರಿಸಿದಿರಿ, ಹೃದಯ ವೀಣೆ ಮೀಟಿದಿರಿ, ನನ್ನ ಬಾಳಿನ ಸಂಗಾತಿಯಾದಿರಿ. ಆದರೆ ಈಗ ನಿಮಗೆ ಮತ್ತೊಬ್ಬ ಸಂಗಾತಿ ದೊರೆತಳು. ಇನ್ನು ನನಗೇನು ಕೆಲಸ? ನೀವು ಒಪ್ಪೋದಾದ್ರೆ ನನ್ನ ನೆನಪಿನಲ್ಲೇ ಈಗಲೂ ಮದುವೆಯಾಗದೆ ದಿನ ದೂಡ್ತಾ ಇರುವ ರವಿಗೆ ನಿಮ್ಮ ಸ್ಥಾನ ಕೊಡುತ್ತೇನೆ. ನೀವು ನಿಮ್ಮ ಸ್ನೇಹಿತೆಯನ್ನ ಮದುವೆಯಾಗುವ ಬಗ್ಗೆ ನನ್ನ ಅಭಿಪ್ರಾಯ ಕೇಳಿದಿರಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇದೋ ನನ್ನ ಉತ್ತರ. ನೀವು ನನ್ನ ಪ್ರಶ್ನೆಗೆ ಕೊಡುವ ಜವಾಬೇ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ. ನನ್ನ ಉತ್ತರ ನಿಮ್ಮಲ್ಲಿಯೇ ಇದೆ. ಏನನ್ನುತ್ತೀರಿ? ನಿಮ್ಮ ಕಸ್ತೂರಿ. ಪತ್ರ ಓದಿದ ರಾಜೇಂದ್ರ ದಂಗಾದ. ರೂಮಿಗೆ ಬಂದು ಕಸ್ತೂರಿ ಏನಿದು ಎಂದು ರೋಷದಿಂದ ಅರುಚಿದ. ಕಸ್ತೂರಿ ಕೋಪಗೊಳ್ಳಿಲ್ಲ. ಏರುಪೇರಿಲ್ಲದ ಧ್ವನಿಯಲ್ಲಿ ತಣ್ಣಗೆ ನುಡಿದಳು. ನನ್ನಲ್ಲಿ ಸೀತಾಮಾತೆಯನ್ನ ಕಾಣಬಯಸುವ ನೀವು ಶ್ರೀರಾಮಚಂದ್ರನಂತೆ ಇದ್ದೀರಾ ಎಂಬುದನ್ನು ಯೋಚಿಸಿ ಎಂದಳು ನಿರ್ಲಿಪ್ತಳಾಗಿ. ರಾಜೇಂದ್ರ ನಿರುತ್ತರನಾದ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.